Objection your honour.
Proceed.
Your honour, ಸೂರ್ಯ ಹುಟ್ಟೋದು ಬೆಳಗ್ಗೆ, ಹುಟ್ಟಿದವರೆಲ್ಲ ಇರ್ತಾರ ಬೆಳ್ಳಗೆ. ನಾನು ಹೇಳುವುದನ್ನ ಕೇಳಿಸ್ಕೊಳ್ಳಿ ಮೆಲ್ಲಗೆ, ತಪ್ಪು ಮಾಡಿದವರನ್ನ ಹಾಕಿ ಗಲ್ಗೆ.
ಏನ್ ಅಧ್ಯಕ್ಷರೇ, ಲಾಯರ್ ಹಿಂಗ್ ವಾದ ಮಾಡ್ತಾವನೆ?
ಉಪಾಧ್ಯಕ್ಷರೇ, ಇವನ್ ಲಾಯರ್ ಆಗಬೇಕು ಅಂತ ದೇವರೇ ಡಿಸೈಡ್ ಮಾಡಿ ಒಂದು ಕೋಟ್ ಕರಿ ಕಲರ್ನ ಎಕ್ಸ್ಟ್ರಾ ಹೊಡೆದು ಕಳ್ಸವನೆ. ಇವನ್ ಮೈಲ್ ಹರಿತಾ ಇರೋದು ಸಂಘದ ಬ್ಲಡ್ ಅಲ್ವಾ? ಕೇಸ್ ನಮ್ದೇ ಗ್ಯಾರಂಟಿ.
Your honour, ಬಟ್ಟೆ ಹೊಲಿಯೋದಕ್ಕೆ ಬೇಕು ಸೂಜಿ ದಾರ, ಬಟ್ಟೆ ಹೊಲಿಯೋದಕ್ಕೆ ಬೇಕು ಸೂಜಿ ದಾರ, ಹಸುವನ್ನ ಪಳಗ್ಸಕ್ ಬೇಕು ಮೂಗು ದಾರ. ಅಣ್ಣವರ ಸಿನಿಮಾ ಸಾಕ್ಷಾತ್ಕಾರ, ತಪ್ಪು ಮಾಡಿಲ್ಲ ನನ್ನ ಕಕ್ಷಿದಾರ.
ರೀ ನಿಲ್ಸ್ರಿ. ಹೀಗೆ ಸಂಬಂಧ ಇಲ್ಲದೆ ಮಾತಾಡಿ ಟೈಮ್ ವೇಸ್ಟ್ ಮಾಡಿದ್ರೆ ನಿಮ್ಮ ಮೇಲೆ ಕೇಸ್ ಹಾಕ್ಬೇಕಾಗತ್ತೆ. ಪ್ರೊಸೀಡ್.
Your honour, ನನ್ನ ಕಕ್ಷಿದಾರರು ಚೀತು ಅನ್ನೋ ಸಂಘವೊಂದನ್ನು ಕಟ್ಕೊಂಡಿದ್ದಾರೆ, ಅದನ್ನ ರಿಜಿಸ್ಟರ್ ಕೂಡ ಮಾಡ್ಕೊಂಡಿದ್ದಾರೆ. ಆದ್ರೆ ನಿನ್ನೆ ಪೊಲೀಸರು ಏಕಾಏಕಿ ಸಂಘದ ಬಳಿಗೆ ನುಗ್ಗಿ ಸಂಘದ ಬೋರ್ಡನ್ನ ಬಾವುಟವನ್ನ ಕಿತ್ತು ಬಿಸಾಕಿ ದೌರ್ಜನ್ಯ ಎಸಗಿದ್ದಾರೆ. ಇದರಿಂದಾಗಿ ನನ್ನ ಕಕ್ಷಿದಾರರ ಮನಸ್ಸಿಗೆ ನೋವುಂಟಾಗಿದೆ. Your honour, ತಾವುಗಳು 5 ಲಕ್ಷ ಕಾಂಪನ್ಸೇಷನ್ ಕೊಡಿಸಿ ಅವರ ಮನಸ್ಸಿನ ನೋವನ್ನ ಕಮ್ಮಿ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೀನಿ. ರಿಜಿಸ್ಟರ್ ಆಗಿರುವಂತ ಕಾಪಿ ಇಲ್ಲಿದೆ. ಏ ಬಸವರಾಜು, ತಗೊಳಪ್ಪ, ಕೊಡು.
ಘನ ನ್ಯಾಯಾಲಯವು ಚೀತು ಸಂಘದ ಮನವಿಯನ್ನು ಪುರಸ್ಕರಿಸಿದೆ. ಪೊಲೀಸ್ ಇಲಾಖೆಯು ಅಧ್ಯಕ್ಷರಾದ ಚಂದ್ರಶೇಖರಗೌಡ, ಉಪಾಧ್ಯಕ್ಷರಾದ ನಾರಾಯಣರವರಿಗೆ ಕ್ಷಮೆಯಾಚಿಸಿ ಸಂಘ ಪುನರ್ಸ್ಥಾಪಿಸಿ ಅವರಿಗೆ 6,305 ರೂಪಾಯಿ ದಂಡ ಕಟ್ಟುವಂತೆ ಆಜ್ಞೆ ಹೊರಡಿಸಿದೆ. ಹಾಗೂ ರೈಮಿಂಗ್ಗೋಸ್ಕರ ಕೋರ್ಟ್ ಟೈಮಿಂಗ್ ವೇಸ್ಟ್ ಮಾಡಿದ ಲಾಯರ್ ಗುಣವಂತರಿಗೆ 10,000 ರೂಪಾಯಿ ದಂಡ ವಿಧಿಸಲಾಗಿದೆ. The case is closed.
ಮೂರನೇ ಮಗು ಆಯ್ತು.
ಯಾವ ಮಗು?
ಹೆಣ್ಮಗು. ಹಾ, ಏನ್ ನೋಡ್ತಾ ಇದೀಯಾ?
ಹಾ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ತಗೋ.
ಅಲ್ಲ ಶಿವರುದ್ರೇಗೌಡ, ಮೊದಲನೇ ಹೆಣ್ಣು ಮಗು ಆದ್ರೆ ಈ ಕಾಲದಲ್ಲಿ ಜನ ಕೊರಗ್ತಾರೆ ಅಂತ ಅದ್ರಲ್ಲಿ ಮೂರನೇ ಮಗು ಹೆಣ್ಣು ಹಡ್ದ್ಬಿಟ್ಟು ಸ್ವೀಟ್ ಕೊಡ್ತಾ ಇದೆಯಲ್ಲ.
ಮೂರಲ್ಲ, 5 ಜನ ಹೆಣ್ಮಕ್ಕಳಾದ್ರೂ ನಾನು ಹಿಂಗೇನೆ ನೋಡು. ಹೆಣ್ಮಕ್ಕಳು ಹೆಣಕ್ಕೆ ಕಣ್ಣೀರಿಡ್ತಾರೆ, ಗಂಡ್ಮಕ್ಕಳು ಹಣಕ್ಕೆ ಕಣ್ಣಿಡ್ತಾರೆ.
ಆದ್ರೂ ಈಗಿನ ಕಾಲದಲ್ಲಿ ಹೆಣ್ಣುಮಕ್ಕಳು ಲವ್ವು ಪವ್ವು ಅಂತ ಓಡೋಗ್ಬಿಟ್ಟು ಕಣ್ಣೀರಿಡಿಸ್ತಾರೆ. ಆಗ್ಲೂ ಕೊಡ್ತೀಯ ಸ್ವೀಟ್?
ಬಿಡ್ತು ಅನ್ನು, ಇವತ್ತು ಒಳ್ಳೆ ದಿನ, ಅಪಶಕನ ನುಡಿತೀಯಲ್ಲೋ.
ಏಯ್ ಮುಚ್ಚೋ, ಹೇಳು, ಅವಾಗ್ಲೂ ಸ್ವೀಟ್ ಕೊಡ್ತೀಯ ಗೌಡ ನೀನು?
ಏನ್ ಗೌಡ್ರ ಹಿಂಗ್ ಮಾತಾಡ್ತಾವ್ ನೀನು?
ಏ ಅವನು ಏನೋ ಮಾಡ್ಬಿಡ್ತಾನೆ, ಚುಚ್ಚು ಬಿಡ್ತಾನ, ಮರ್ಡರ್ ಮಾಡ್ಬಿಡ್ತಾನೆ.
ಏನ್ ಮಾಡ್ತಾನ?
ಸಾಯಿಸ್ಬಿಡ್ತೀನಿ.
ಗೌಡ ನಾನು.
ನಿಲ್ಸೋಣ ನಿಲ್ಸೋಣ. ಏನ್ ಗೌಡ್ರ ನೀವು ಊರಿಗೆ ದೊಡ್ಡ ಮನುಷ್ಯ ಆಗಿ ಈ ರೀತಿ ಮಾಡೋ ತಪ್ಪಲ್ವಾ? ನಮ್ಮಣ್ಣ ದೊಡ್ಡ ಮನ್ಸಾಗಿರೋದಕ್ಕೆ ಕಿವಿ ಕೊಯ್ದವನೆ, ನಾನಾಗಿದ್ರೆ
ಏನ ಮಾಡ್ತಿದ್ದೆ? ತಪ್ಪು ಮಾಡಿದವ್ ನಾಲ್ಗೆ, ಆದ್ರೆ ಶಿಕ್ಷೆ ಆಗಿದವ್ ಕಿವಿ.
ಹೋಗ್ಲಿ ಬಿಡು, ನನ್ ಕಿವಿ ತಾನೇ ಹೋಯ್ತು, ಪ್ರಾಣ ಏನು ಹೋಗಿಲ್ವಲ್ಲ. ನಿಮ್ ಗೌಡನಿಗೆ ನಾನು ಹೇಳ್ದಂಗ ಆಗೋಗ್ಬಿಟ್ರೆ ಏನೋ ಮಾಡ್ಕೋತಾನೆ.
ಒಂದು ವೇಳೆ ನೀನ್ ಹೇಳಿದ್ದೆ ನಿಜ ಆದ್ರೆ ನಮ್ಮ ಗೌಡ್ರು ತನ್ನ ಕಿವಿ ಕತ್ತರಿಸ್ಕೊಂಡು ನಿನ್ನ ಮುಂದೆ ಬಂದು ನಿಲ್ತಾರೆ. ಮಾತು ಅಂದ್ರೆ ಮಾತು.
ಲಕ್ಷ್ಮಿ
ಬಂದೆ. ಏನ್ರಿ?
ಐಶು ಕೇಳು, ಬ್ಯಾರಲ್ ಕ್ಲೀನ್ ಮಾಡಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ತಗೊಂಡ್ ಬಾ ಅಂತ.
ಅವಳು ಸ್ನಾನ ಮಾಡ್ತಿದ್ದಾಳೆ, ನಾನೇ ತಂದ್ಕೊಡ್ತೀನಿ ರೀ.
ಹ್ಮ್. ಆ <laughs> ಬಂದ್ರು ಬಂದ್ರು ಬಂದ್ರು.
ಮಾವ
ಹೋಗಿ ಒಳಗಡೆ ಹೋಗಿ.
ಏನ್ ಗೌಡ್ರೆ, ಮನೆಗೆ ಹಬ್ಬದ ಕಳೆ ಬಂದ್ಬಿಟ್ಟಿದೆ. ಏನು ಮಕ್ಕಳು ಅಳಿಯಂದಿರೆಲ್ಲ ಅಪರೂಪಕ್ಕೆ ಬಂದ್ಬಿಟ್ಟಿದ್ದಾರೆ.
ಅಪರೂಪಕ್ಕೆ ಬರಬೇಕಪ್ಪ.
ಹ್ಞೂ ಹ್ಞೂ
ದಿನ ಬರೋಕೆ ನಮ್ಮ ಅಳಿಯಂದರು ಸಾಧಾರಣ ಕೆಲಸದಲ್ಲಿಲ್ಲ.
ಓಹೋ ಹಾಂ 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 ಓ
ದೊಡ್ಡಳಿ ಅಂದರು ರೈಲ್ವೆ ಡಿಪಾರ್ಟ್ಮೆಂಟು, ಏನು ಜಲ್ಲಿ ಹೊಡಿಯಲ್ಲ, ಟಿಕೆಟ್ ಕಲೆಕ್ಟ್ರು. ಎರಡನೇ ಅಳಿ ಅಂದ್ರು ಡಾಕ್ಟ್ರು.
ಹಾಂ ಹಾಂ
ಸಂತೆಯಲ್ಲಿ ಲೇಹ ಮಾರೋ ಡಾಕ್ಟರ್ ಅನ್ಕೊಂಡಿದ್ಯಾ?
ಹಾಂ ಹಾಂ
ಸಿಟಿಯಲ್ಲಿ ಸ್ವಂತ ಕ್ಲಿನಿಕ್ ಇದೆ. ಹೆಂಗೋ ಇಬ್ಬರು ಹೆಣ್ಮಕ್ಕಳನ್ನು ಒಳ್ಳೆ ಕಡೆ ಕೊಟ್ಟು ಮದುವೆ ಮಾಡ್ಬಿಟ್ಟೆ.
ಓಹೋ ಹಾಂ.
ಇನ್ನು ಒಬ್ಬಳಿದಾಳೆ, ಅವಳನ್ನು ಒಳ್ಳೆ ಕಡೆ ಕೊಟ್ಟು ಮದುವೆ ಮಾಡ್ಬಿಟ್ರೆ ಏನೋ ನಮ್ಮ ಸಂಸಾರ ಆನಂದ ಸಾಗರ.
ಅಪ್ಪ, ಸ್ಕೂಲ್ಗೆ ಹೋಗಿ ಬರ್ತೀನಿ.
ಹೋಗ್ಬಮ್ಮ.
ಏನ್ ಗೌಡ್ರೆ, ಮಗಳು ಎಷ್ಟನೇ ಕ್ಲಾಸು?
11ನೇ ಕ್ಲಾಸು.
ಓ, 11ನೇ ಕ್ಲಾಸು. ಹುಚ್ಚುಕೋಡಿ ಮನಸ್ಸು, ಅರಿಯದ 16ನೇ ವಯಸ್ಸು.
ಈ ಕಡೆ ವಾಸ್ತು ಸರಿ ಇಲ್ಲ, ಇದೇ ಸರಿ. Excuse me, ಕೂತ್ಕೊಳ್ಳೋಕೆ ಜಾಗ ಬಿಡು.
Get out please. ಹಲೋ, ಬೆಳಗ್ಗೆ 2ಕ್ಕೆ ಹೋಗ್ತೀನಿ ಅಂತ ಬಂದು 5 ಗಂಟೆಯಿಂದ ಇಲ್ಲೇ ಕಾಯ್ಕೊಂಡು ಕೂತಿದ್ದೀನಿ. ನೀನ್ ಈಗ ಪ್ರೆಸ್ ಆಗಿ ಬಂದು ಕೇಳಿದ್ರೆ ಜಾಗ ಕೊಟ್ಬಿಡ್ತೀವಾ?
ಹೇ, ನಾವಿಬ್ರು ಚಿಕ್ಕ ವಯಸ್ಸಲ್ಲಿದ್ದಾಗ ಟೆಂಟಲ್ಲಿ ಪೊಲೀಸ್ ಸಿನಿಮಾ ನೋಡೋದಕ್ಕೆ ಹೋದಾಗ ನಿನಗೆ ಸೀಟ್ ಸಿಗದೆ ಇದ್ದಾಗ ನನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಸಿನಿಮಾ ತೋರಿಸಿದ್ದು ಮರ್ತೋಯ್ತಾ?
ಕೂತಿರೋ ತಪ್ಪಿಗೆ 3-3 ದಿನ ನೋ ಅನ್ಭವಿಸಿದೀವಿ. ಅದೆಲ್ಲ ಬಿಟ್ಟಾಕು. ನಿನ್ ಬಸ್ ಎಷ್ಟೊತ್ತಿಗೆ?
8:30ಗೆ.
ಈಗ ಎಷ್ಟು ಟೈಮು?
8:20.
ನಿಂಗೆ ಎಷ್ಟೊತ್ತಿಗ್ಲ ಬಸ್ಸು?
10:30ಗೆ.
ಎಷ್ಟೊತ್ತಿಗೆ ಬಂದೆ?
3:30ಗೆ.
ನೋಡ್ ಕಲ್ತ್ಕೋ.
ಏಯ್, ಅವರಪ್ಪ ಮೂರನೇ ಮದುವೆ ಮಾಡ್ಕೊಂಡವನೇ, ಒಳಗಡೆ ಮಲ್ಕೊಳಕ್ ಬಿಟ್ಟಿರಲ್ಲ, ಅದಕ್ಕೆ ಇಲ್ಲಿ ಬಂದು ಬಿದ್ಕೊಂಡವನೆ. ಟಪ್ಪ ನನ್ನ ಮಗನ್ ತಮ್ಮ.
ಲೇ ಲೇ ಲೇ, ಮನುಷ್ಯ ಆದವನ್ಗೆ ಜೀವನದಲ್ಲಿ ಟೀ ಡಿಕಾಕ್ಷನ್ ಇರ್ಬೇಕು.
ಲೇ, ಅದು ಟೀ ಡಿಕಾಕ್ಷನ್ ಅಲ್ಲ ಕಣೋ, ಡೆಡಿಕೇಶನ್.
ಈ ಟೈಮಲ್ಲಿ ಕರೆಕ್ಷನ್ಸ್ ಎಲ್ಲ ಬೇಕಾ?
ಬೇಡ ಬಿಡು.
ನೋಡೋ, ಅಧ್ಯಕ್ಷ ಅನ್ಸ್ಕೊಂಡವನ್ಗೆ ಯಾವತ್ತೂ ಅವನ್ ಕುರ್ಚಿ ಬೆಲೆ ಗೊತ್ತಿರ್ಬೇಕು, ಗೊತ್ತಾಯ್ತಾ?
ನೀನೆಷ್ಟೊತ್ತಿಗೆ ಬಂದೆ?
You ಚೀಟಿಂಗ್ ಎದ್ದಾಳ ಅಲ್ಲಿವರೆಗೂ ನಾನೇನ್ ಮಾಡ್ಲಿ?
ಬಸ್ ಬರ್ದಾಗ ಕೂತಿರ್ತೀನಿ ಬಿಡ. ನನ್ ತೊಡೆ ಮೇಲೆ ಕೂತ್ಕೋ.
ನಂಗೆ ಅದೆಲ್ಲ ಗೊತ್ತಿಲ್ಲ.
ಬಸ್ಸು.
ಇಂಥ ಒಳ್ಳೆ ಚಿಟ್ಟೆ ನೋಡ್ದೆ ಬರೀ ಛತ್ರಿ ನೋಡ್ಕೊಂಡು ಯಾವ ಮರ್ಬಿಟ್ನಲ್ಲ.
ಏಯ್, ಅಣ್ಣನಿಗೆ Love Letter ಬರೆಯೋ ಮೋಡ್ ಬಂದಿದೆ. ಪೆನ್ನು ಪೇಪರ್ ತಗೊಳ್ರ.
ಪೆನ್ಸಿಲ್ ತಗೊಂಬರ್ರ, ಅಳ್ಸಕ್ ಈಸಿ ಆಗತ್ತೆ.
ಪೆನ್ನಲ್ಲಿ ನಾನು ಬರೆದು ಕಣ್ಣಲ್ಲಿ ನಿನಗೆ ಅಳಿಸ್ತೇನೆ, ಬರ್ಕೊಳ್ರ. ಟೀಚರ್ ಟೀಚರ್
ಒಂದಕ್ಕ
ಬೇರೆ ಬರ್ಕೊಳ್ರ. ಕನಸಲು ನೀನೆ, ಮನಸಲು ನೀನೆ, ನನ್ನಾಣೆ ನಿನ್ನಾಣೆ.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಇವ್ನ್ ಕೊಡ್ಸ ಅರ್ಧ ಗ್ಲಾಸ್ ಟೀಗೆ ಹಂಸಲೇಖ ಅವ್ರನ್ನ ಯಾಕ್ರ ಇಲ್ಲಿಗೆ ಎಳಿತೀರಾ?
ಮಾಮ, ಈ ಲೆಟರ್ ತಗೊಂಡೋಗಿ ಟೀಚರ್ ಕೊಟ್ಟ.
I am busy, ನಮ್ ಬಸ್ ಬರೋ ಟೈಮ್ ಆಯ್ತು, ನಾವು Love Letter ಬರಿಬೇಕು.
ಲೇ, ಮಾತಾಡ್ಬೇಕಾದ್ರೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ತೀಯ ಅಂತಂದ್ರೆ ಲವ್ ಲೆಟರ್ ಬೇರೆ. ನಾನು ಗಡ್ಡ ಬಾಬು ನಂಬಕ್ಕಾಗಲ್ಲ. ಏಯ್ ಬಾ ಬೇಗ. ಇದನ್ನ. ಹೇಯ್, ನೀನು ಶಿವರುದ್ರಗೌಡನ ಮಗಳು ತಾನೇ?
ಹೌದು.
ಹಾ, ಎಷ್ಟನೇ ಕ್ಲಾಸ್?
11th A.
ಯಾರು ಕ್ಲಾಸ್ ಟೀಚರು?
ಕಲ್ಯಾಣಿ.
ನಮ್ ಕಲ್ಯಾಣಿ. ಅರ್ಥ ಆಯ್ತು.
ಓ, ನಮ್ಮ ಕಲ್ಯಾಣಿನ. ತಗೋ.
ಏನಿದು?
Love letter.
ಅಯ್ಯೋ, ಲವ್ ಲೆಟರಾ? ನಾನ್ ಓದ್ಬೇಕು, ನಾನ್ ಲವ್ ಮಾಡಲ್ಲ.
ತೆಗೆದೊಂದು ಬಿಟ್ಟು ಅಂದ್ರೆ ಇವಾಗಲೂ ನಿಮ್ಮ ಅಮ್ಮನ ಜೊತೆ ಅಂಗಡಿಗೆ ಹೋದ್ರೆ ಅಮ್ಮ ಅಮ್ಮ ಮಿಠಾಯಿ ಬೇಕು ಮಿಠಾಯಿ ಬೇಕು ಅಂತ ಆಟ ಮಾಡಿ ಕೊಡ್ಸ್ಕೊಂತೀಯ, ಅಂತಂದ್ರೆ ಲವ್ ಲೆಟರ್ ಬೇಕಾ? ಆಸೆ ನೋಡು. ಇದು ಕಲ್ಯಾಣಿ ಟೀಚರ್.
ಅಯ್ಯಯ್ಯೋ, ಕಲ್ಯಾಣಿ ಟೀಚರ್ ನನ್ನ ಸಾಯಿಸ್ಬಿಡ್ತಾರ ಅಷ್ಟೇ.
ಅಯ್ಯಯ್ಯೋ, ನಾವು ನಿಮ್ಮ ಅಪ್ಪನಿಗೆ ಹೇಳ್ತೀವಲ್ಲ, ಅಂಕಲ್ ಅಂಕಲ್ ನಿಮ್ಮ ಮಗಳು ನನಗೆ ಲವ್ ಲೆಟರ್ ಕೇಳಿದ್ಲು ಅಂತ.
ನಾನ್ ಯಾವಾಗ ಕೇಳ್ದೆ?
ಈಗ ಕೇಳ್ದಿಲ್ಲ ಏನಿದು ಅಂತ, ನಮಗಷ್ಟು ಸಾಕು.
ಐಶ್ವರ್ಯ, ಏನದು ಕೈಯಲ್ಲಿ?
Love letter teacher.
ಐಶ್ವರ್ಯ, ಬಾಯ್ಲಿ. ಎಲ್ಲ ಮಕ್ಕಳು ಆಚೆ ಹೋಗಿ. ನೀನ್ ಬಾಯ್ಲಿ. ಹೆಣ್ಮಕ್ಳು ಹೊರಗ್ ಬಂದಾಗ ತಲೆ ತಗ್ಗಿಸ್ಕೊಂಡು ಓಡಾಡ್ಬೇಕು. ಅದನ್ ಬಿಟ್ಟು ಕಂಡವ್ರಿಗೆ ಹಲ್ಕಿಸಿದ್ರೆ ಹೀಗೆ ಲವ್ ಲೆಟರ್ ಬರುತ್ತೆ.
ಟೀಚರ್, ಅದು ನನಗ್ ಬಂದಿರೋದಲ್ಲ.
ಮತ್ತೆ ನನಗ?
ನಿಮಗ್ ಬಂದಿರೋದು.
ಯಾರ್ ಕೊಟ್ಟಿದ್ದು?
ಕಿಟಕಿ ಹತ್ರ ನೋಡಿ.
ಇವನ್ ಹತ್ರ ಯಾಕೆ ಲೆಟರ್ ಇಸ್ಕೊಂಡೆ?
ಫೋರ್ಸ್ ಮಾಡ್ಕೊಟ್ಬಿಟ್ಟ ಟೀಚರ್.
ನೋಡು, ನಾನು ಹೇಳ್ದಂಗ್ ಮಾಡು. ಈ ವಿಷಯ ಯಾರಿಗೂ ಹೇಳ್ಬೇಡ, ಓಕೆ?
ಏ ಮ್ಯಾವ್, ಬೈಲೆ ಬೈಲೆ. ಮಿಸ್ ಏನಂದ್ರು?
ನಾಳೆ ಮಿಸ್ಸು ಮಿಸ್ ಮಾಡ್ದಂಗೆ 10:30ಗೆ ಸ್ಕೂಲ್ ಹತ್ರ ಬರೋಕ್ ಹೇಳಿದ್ರು.
Good job yeah.
All the best yeah.
ಬನ್ನಿ ಬನ್ನಿ, ಕಲರ್ ಕಲರ್ ಬಟ್ಟೆ ಬರೀ 500 ರೂಪಾಯಿಗೆ, ಬರೀ 500 ರೂಪಾಯಿಗೆ. ಬಟ್ಟೆ ಅಂದ್ರೆ ಮಾನ ಮುಚ್ಚೋ ವಸ್ತು ಅನ್ನೋ ಕಾಲ ಹೋಯ್ತು. ಬಟ್ಟೆ ಅಂದ್ರೆ ಇನ್ನೊಬ್ರು ಮೆಚ್ಚೋ ವಸ್ತು ಆಗಿದೆ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಹಾಕ್ತಿದ್ದ ಪ್ಯಾಂಟ್ ಬೇಕಾ? ಬುಲ್ಬುಲ್ ನ ಹೋಲ್ಸ್ಕೊಳ್ಳೋಕೆ ದರ್ಶನ್ ಅವ್ರು ಹಾಕಿದ ಒಳ್ಳೆ ಒಳ್ಳೆ ಬಟ್ಟೆಗಳು ಸಾರ್. ಬನ್ನಿ ಬನ್ನಿ.